ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ವ್ಯವಸ್ಥೆಯಲ್ಲಿ ಯಾರೂ ಶಾಶ್ವತವಾಗಿ ಸ್ನೇಹಿತರು ಇರೋದಿಲ್ಲ ಶಾಶ್ವತವಾದಂತಹ ಶತ್ರುಗಳೂ ಇರೋದಿಲ್ಲ ರಾಜಕೀಯದ ಬೆಳವಣಿಗೆನಲ್ಲಿ ಆ ಏನೇನು ನಡೀತಾ ಹೋಗ್ತವೆ ಆ ಬೆಳವಣಿಗೆಗೆ ಪೂರಕವಾಗಿ ತೀರ್ಮಾನಗಳು ಆಗ್ತಾ ಇರ್ತವೆ ಅದರಿಂದ ಯಾರ ಬಗ್ಗೆ ದ್ವೇಷ ಆಗಲಿ ಯಾರ ಬಗ್ಗೆ ಅತಿಯಾದ ಪ್ರೀತಿ ಆಗಲಿ ಏನು ನಮ್ಮಲ್ಲಿ ಏನಿಲ್ಲ ಎರಡು ಕೂಡ ಅವರು ಮನುಷ್ಯ ಇರ್ತಾರೆ ನಾವು ಮನುಷ್ಯ ಇರ್ತೀವಿ ಗೌರವ ಕೊಟ್ಟರೆ ಗೌರವ ಕೊಡ್ತೀವಿ ಗೌರವ ಕೊಡಿದ್ರೆ ನಾವು ಗೌರವ ಕೊಡಲ್ಲ ಆ ರೀತಿ ನಮ್ಮ ಜೈನ ಬೇಜಾನು ಬಿದ್ದವ್ರು ನಮ್ಮಲ್ಲಿ ಅಯ್ಯೋ ಕ್ಯಾಂಡಿಡೇಟ್ಗಳು ಯಾರು ಆಚೆಗೆ ಬರ್ತಾ ಇಲ್ಲ ಅಷ್ಟೇ ಅದೇ ನಾನು ಆಗ್ಬೇಕು ಅಂತ ಹೇಳಿದಿರಲ್ಲ ಅದಕ್ಕೆ ಸ್ವಲ್ಪ ಅವರೇ ನಾನೇನ್ ನಿಲ್ಲಕ್ಕೆ ಹೋಗಲ್ಲ ಗೊತ್ತಾಯ್ತಾ ಅಲ್ಲ ಭೇಟಿಯಾಗಿ ಸಿಕ್ಕಾಗ ನಾನು ನಿಲ್ಲಣ್ಣ ಅಂತಿದ್ದೀನಿ ಸಹಾಯ ಮಾಡಿ ಹಾಗೆ ಹೀಗೆ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಅದರಿಂದ ನೋಡೋಣ ಈಗ ಏನೇ ಪಾರ್ಲಿಮೆಂಟ್ ಟಿಕೆಟು ಫೈನಲ್ ಆಗೋದಾದರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಕೇಂದ್ರದಲ್ಲಿರ್ತಕ್ಕಂಥ ಹೈಕಮಾಂಡ್ ಅವರಷ್ಟು ಜನ ಕೂತ್ಕೊಂಡು ನಿರ್ಣಯ ಮಾಡ್ತಕ್ಕಂಥದ್ದು ಬೇರೆಯವರೆಲ್ಲ ಏನೇ ಹೇಳಿದ್ರು ನಿರ್ಣಯ ಅಲ್ಲ ಬರೀ ಸಲಹೆಗಳು ಇರ್ತವೆ ಆ ಸಲಹೆಗಳನ್ನ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ಸಭೆ ಸೇರಿ ನಾವು ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ಇನ್ನೂ ನಾವು ತಿಳಿಸಿಲ್ಲ ತಿಳಿಸೋರು ಸದ್ಯದಲ್ಲೇ ಸಭೆ ಸೇರಿ ನಿರ್ಣಯ ಮಾಡಿ ತಿಳಿಸೋರು ಇದ್ದೇವೆ ಯಾರು ಇಲ್ಲ ಉಪ ಮುಖ್ಯಮಂತ್ರಿಗಳು ಯಾಕೆ ಅಡ್ಗಾಲ್ ಆಗ್ತಾರೆ ಅವ್ರಿಗೆ ನಷ್ಟ ಆಗ್ತದೆ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷ ಮುಂದೆ ಚುನಾವಣೆಗೆ ಲೋಕಸಭೆಗೆ ಹೋಗೋದ್ರಿಂದ ನಾವು ಲೋಕಸಭಾ ಸ್ಥಾನಗಳನ್ನು ಹೆಚ್ಚು ಗೆಲ್ತಕ್ಕಂಥ ದೃಷ್ಟಿಯಿಂದ ಏನು ಅಗತ್ಯ ಕ್ರಮ ಬೇಕೋ ಆ ಕ್ರಮಗಳಲ್ಲಿ ಇದು ಒಂದು ಅಷ್ಟೇ ಥ್ಯಾಂಕ್ ಯು ಸಚಿವರನ್ನ ಕಣಕ್ಕಿಳಿಸ್ಬೋದು